ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರುದ್ರನಗೌಡ ಪುಟ್ಟಪ್ಪಜ್ಜ. ಇವತ್ತೇನಪ್ಪ ವಿಷಯ ಅಂದರೆ, ಹಾಗೆ ನಾನು ಒಂದು ಸ್ವಲ್ಪ ಯೂಟ್ಯೂಬ್ ನೋಡ್ಕೊಂತ ಕೂತಿದ್ದೆ. ಆಗ ಸಾವಿರದ ಎರಡು ಸಾವಿರದ ಹದಿನಾರನೇ ಇಸ್ವಿ ಅಂತ ಅಂದ್ಕೊಳ್ತೀನಿ ನಾನು ಮುಕ್ಕಲ್ವಾಸಿ. ಹಾಗೆ ಕಂಪ್ಯೂಟ್ರ್ ಆನ್ ಮಾಡಿದೆ. ಆವಾಗಿಂದ ಒಂದು ಸಾಂಗು ಒಳ್ಳೆ ಚೆನ್ನಾಗಿ ಬರ್ತಾಯಿತ್ತು, ಬಟ್ ಇವಾಗಿನ ಥರ ಟ್ರೆಂಡ್ ಆಗ್ತಾ ಇರಲಿಲ್ಲ. ಕರಿಮಣಿ ಮಾಲೀಕ, ಕಾಚಾ ಬಾದಾಮು, ನಾನು ನಮ್ಮ ಮನಸ್ಸು, ದೇವರು, ಮರ ಯಾಕೆ ಗಿಡ ಯಾಕೆ, ಈ ಥರ ಟ್ರೆಂಡಿಂಗ್ ಇರಲಿಲ್ಲ. ಕಾಫಿ ನಾಡು ಚಂದು ಟ್ರೆಂಡಿಂಗ್ ಇರಲಿಲ್ಲ. ಆವಾಗಿನ ಕಾಲದಲ್ಲಿ ಒಂದು ಸಾಂಗ್ ಮಾಡಿದರೆ ಎರಡು ಸಾವಿರದ ಹದಿನಾರರಲ್ಲಿ. ಆ ಸಾಂಗನ್ನು ನನ್ನ ಮಕ್ಕಳ ಜೊತೆ ಕುಣಿಸಿ ಅದನ್ನು ಈಗ ಒಂದು ಸಾಂಗ್ ಮಾಡಿ ವಿಡಿಯೋನ ಮಾಡಿದ್ದೀನಿ. ಒಂದು ಒಂದು ನಿಮಿಷ ಮೂವತ್ತು ಸೆಕೆಂಡ್ ಏನೋ ಇದೆ ಅದು ವಿಡಿಯೋ. ನೋ ಮೋ ನಿಮಗೆ ಮುಕ್ಕಾಲ್ವಾಸಿ ಅದು ಇಷ್ಟ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ, ಇಷ್ಟ ಆಗೇ ಆಗುತ್ತೆ. ಸಾಂಗಲ್ಲಿರೋಂಥ ಈಗ ಹೇಳಲಿಕ್ಕೆ ನಗು ಬರ್ತಾ ಇದೆ, ಬಟ್ ಇವಾಗ ಏನಾದರೂ ಆ ಸಾಂಗನ್ನ ಅಟ್ ಪ್ರೆಸೆಂಟ್ ದೊಡ್ಡವ್ರು ಮಾಡಿದರೆ ಯಾವ ರೀತಿ ಇರುತ್ತೆ ಅನ್ನೋದನ್ನು ನನ್ನ ಮಕ್ಕಳು ಮಾಡಿ ತೋರಿಸಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಈ ಸಾಂಗ್ ಕನ್ನಡದ್ದು ಮತ್ತು ಉತ್ತರ ಕರ್ನಾಟಕದ್ದು ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಈ ಸಾಂಗನ್ನು ಆದಷ್ಟು ಶೇರ್ ಮಾಡಿ, subscribe ಮಾಡಿ, ಲೈಕ್ ಮಾಡಿ. ಈ ವಿಡಿಯೋ ನಿಮಗೋಸ್ಕರ ಇವತ್ತು ಎಡಿಟ್ ಮಾಡ್ತಾ ಇದ್ದೀನಿ. ಈ ಸಾಂಗ್ನು ಟ್ರೆಂಡಿಂಗ್ ಆಗೇ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಾಯ್, ನಮಸ್ಕಾರ. ನಾನೀಗೇನು ಈ ವಿಡಿಯೋ ಎಡಿಟ್ ಮಾಡಿದ್ದೀನಿ, ಆ ವಿಡಿಯೋದ ಒರಿಜಿನಲ್ ಸಾಂಗ್ನು ಸಹ ನಾನು ಈ ವಿಡಿಯೋದ ಕೊನೆಯಲ್ಲಿ ಹಾಕಿದ್ದೀನಿ. ಅದನ್ನು ನೋಡಿ ಎಂಜಾಯ್ ಮಾಡಿ. ಈ ವಿಡಿಯೋ ನಿಮಗೋಸ್ಕರ ದಯವಿಟ್ಟು subscribe ಆಗೋದನ್ನು ಮಾತ್ರ ಮರಿಬೇಡಿ. Happy video, enjoy.
ಕಾಲಿಗೆ ಗೆಜ್ಜೆ ಕಟ್ಟ್ಯಾಳು, ಕಾಲಿಗೆ ಗೆಜ್ಜೆ ಕಟ್ಟ್ಯಾಳು, ಹಿಂಗ್ ಹಿಂಗ್ ಮಾಡ್ಯಾಳು, ಹಿಂಗ್ ಹಿಂಗ್ ಮಾಡ್ಯಾಳು, ಹಿಂಗ್ ಹಿಂಗ ಮಾಡ್ಯಾಳು, ಹೆಂಗ ಮಾಡ್ಯಾಳು.
ಕಾಲಿಗೆ ಗೆಜ್ಜೆ ಕಟ್ಟಾಳು, ಹಿಂಗೀಗ ಮಾಡ್ಯಾಳು, ಹಿಂಗೀಗ ಮಾಡ್ಯಾಳು, ಹಿಂಗಂಗ ಮಾಡ್ಯಾಳು, ಹಂಗಂಗ ಮಾಡ್ಯಾಳು. ಹುಬ್ಬಳ್ಳಿಯ ನಿಂಗವ್ವ ಕೊಪ್ಪಳಕ್ಕೆ ಬಂದಳು, ಕೈಗೆ ಬಳಿ ತೊಟ್ಟಳು, ಕೈಗೆ ಬಳಿ ತೊಟ್ಟಳು, ಗಿಲ್ಲು ಗಿಲ್ಲು ಮಾಡ್ಯಾಳು, ಗಿಲ್ಲು ಗಿಲ್ಲು ಮಾಡ್ಯಾಳು, ಹಿಂಗ ಹಿಂಗ ಮಾಡ್ಯಾಳು, ಹಂಗಂಗ ಮಾಡ್ಯಾಳು.
ಹುಬ್ಬಳ್ಳಿಯ ನಿಂಗವ್ವ ಕೊಪ್ಪಳಕ್ಕೆ ಬಂದಳು, ಕೈಗೆ ಬಳಿ ತೊಟ್ಟಳು, ಕೈಗೆ ಬಳಿ ತೊಟ್ಟಳು, ಗಲ್ಲು ಗಲ್ಲು ಮಾಡ್ಯಾಳು, ಗಿಲ್ಲು ಗಿಲ್ಲು ಮಾಡ್ಯಾಳು, ಹಿಂಗ ಹಿಂಗ ಮಾಡ್ಯಾಳು.
ಹುಬ್ಬಳ್ಳಿಯ ನಿಂಗವ್ವ ಕೊಪ್ಪಳಕ್ಕೆ ಬಂದಳು, ಮೂಗಿಗೆ ಮೂರ್ತಿ ಕಟ್ಟಾಳು, ಮೂಗಿಗೆ ಮೂರ್ತಿ ಕಟ್ಟಾಳು, ಹಿಂಗ್ ಹಿಂಗ್ ಮಾಡ್ಯಾಳು, ಹಿಂಗ್ ಹಿಂಗ್ ಮಾಡ್ಯಾಳು, ಹಿಂಗ ಹಿಂಗ ಮಾಡ್ಯಾಳು, ಹಿಂಗ ಮಾಡ್ಯಾಳು.
ಹುಬ್ಬಳ್ಳಿಯ ನಿಂಗವ್ವ ಕೊಪ್ಪಳಕ್ಕೆ ಬಂದಳು, ಮೂಗಿಗೆ ಮೂತಿ ಕಟ್ಟಾಳು, ಮೂಗಿ ಮೂತಿ ಕಟ್ಟಾಳು, ಹಿಂಗ್ ಹಿಂಗ್ ಮಾಡ್ಯಾಳು, ಹಿಂಗ್ ಹಿಂಗ್ ಮಾಡ್ಯಾಳು, ಹಿಂಗ್ ಹಿಂಗ್ ಮಾಡ್ಯಾಳು.
ಹುಬ್ಬಳ್ಳಿಯ ನಿಂಗವ್ವ ಕೊಪ್ಪಳಕ್ಕೆ ಬಂದಳು, ಕೈಗೆ ವಾಚ್ ಕಟ್ಟಾಳು, ಕೈಗೆ ವಾಚ್ ಕಟ್ಟಾಳು, ಹಿಂಗ್ ಹಿಂಗ್ ನೋಡಾಳು.
ಹುಬ್ಬಳ್ಳಿಯ ನಿಂಗವ್ವ ಕೊಪ್ಪಳಕ್ಕೆ ಬಂದಳು, ಕೈಗೆ ವಾಚ್ ಕಟ್ಟಾಳು, ಕೈಗೆ ವಾಚ್ ಕಟ್ಟಾಳು. ಹಿಂಗ್ ಹಿಂಗ್ ನೋಡ್ಯಾಳು.
ಹಿಂಗ್ ಹಿಂಗ್ ನೋಡಾಳು.
ಹಿಂಗ್ ಹಿಂಗ್ ನೋಡ್ಯಾಳು.
ಹಿಂಗ್ ಹಿಂಗ ನೋಡಾಳು.
ಹಿಂಗ್ ಹಿಂಗ ನೋಡ್ಯಾಳು.
ಹೆಂಗ್ ಹೆಂಗ ನೋಡ್ಯಾಳು.
ಹೆಂಗ್ ಹೆಂಗ ನೋಡ್ಯಾಳು.
ಹುಬ್ಬಳ್ಳಿಯ ನಿಂಗವ್ವ ಕೊಪ್ಪಳಕ್ಕೆ ಬಂದಳು.
ಹುಬ್ಬಳ್ಳಿಯ ನಿಂಗವ್ವ ಕೊಪ್ಪಳಕ್ಕೆ ಬಂದಳು.
ಸೊಂಟದ ಪಟ್ಟಿ ಕಟ್ಟಾಳು.
ಸೊಂಟದ ಪಟ್ಟಿ ಕಟ್ಟಾಳು.
ಹಿಂಗ್ ಹಿಂಗ್ ಮಾಡ್ಯಾಳು.
ಹಿಂಗ್ ಹಿಂಗ್ ಮಾಡ್ಯಾಳು.
ಹಿಂಗ್ ಹಿಂಗ್ ಮಾಡ್ಯಾಳು.
ಹಿಂಗ್ ಹಿಂಗ್ ಮಾಡ್ಯಾಳು.
ಹಿಂಗ್ ಹಿಂಗ ಮಾಡ್ಯಾಳು.
ಹಿಂಗ್ ಹಿಂಗ ಮಾಡ್ಯಾಳು.
ಹೆಂಗ ಹೆಂಗ ಮಾಡ್ಯಾಳು.
ಹೆಂಗ ಹೆಂಗ ಮಾಡ್ಯಾಳು.
ಹುಬ್ಬಳ್ಳಿಯ ನಿಂಗವ್ವ ಕೊಪ್ಪಳಕ್ಕೆ ಬಂದಳು.
ಹುಬ್ಬಳ್ಳಿಯ ನಿಂಗವ್ವ ಕೊಪ್ಪಳಕ್ಕೆ ಬಂದಳು.
ಕಾಲಿಗೆ ಗೆಜ್ಜೆ ಕಟ್ಟಾಳು.
ನೀವೇನು ಈಗ ನೋಡ್ತಿದ್ದೀರಾ, ಇದೇ ನಿಜವಾದ
ಕಾಲಿಗೆ ಗೆಜ್ಜೆ ಕಟ್ಟಾಳು.
ಕಾಲಿಗೆ ಗೆಜ್ಜೆ ಕಟ್ಟಾಳು.
ಒರಿಜಿನಲ್ ಸಾಂಗ್.
ಕಾಲಿಗೆ ಗೆಜ್ಜೆ ಕಟ್ಟಾಳು.
ಇದನ್ನು ಸಹ ನೋಡಿ ನೀವು ಖುಷಿ ಪಡ್ತೀರಾ
ಹಿಂಗ್ ಹಿಂಗ್ ಮಾಡ್ಯಾಳು.
ಹಿಂಗ್ ಹಿಂಗ್ ಮಾಡ್ಯಾಳು.
ಅಂತೇಳಿ ನಾನು ಈ ಸಂದರ್ಭದಲ್ಲಿ ಅಂದ್ಕೊತಿದ್ದೇನೆ.
ಹಿಂಗ್ ಹಿಂಗ್ ಮಾಡ್ಯಾಳು.
ಹಿಂಗ್ ಹಿಂಗ್ ಮಾಡ್ಯಾಳು.
ದಯವಿಟ್ಟು ಶೇರ್ ಮಾಡಿ, subscribe ಮಾಡೋದನ್ನು
ಹಿಂಗ್ ಹಿಂಗ ಮಾಡ್ಯಾಳು.
ಹಿಂಗ್ ಹಿಂಗ ಮಾಡ್ಯಾಳು.
ಮಾತ್ರ ಮರಿಬೇಡಿ.
ಹೆಂಗ ಹೆಂಗ ಮಾಡ್ಯಾಳು.
ನಮಸ್ಕಾರ.
ಹೆಂಗ್ ಹೆಂಗ ಮಾಡ್ಯಾಳು.
ಹುಬ್ಬಳ್ಳಿಯ ನಿಂಗವ್ವ ಕೊಪ್ಪಳಕ್ಕೆ ಬಂದಳು.
ಹುಬ್ಬಳ್ಳಿಯ ನಿಂಗವ್ವ ಕೊಪ್ಪಳಕ್ಕೆ ಬಂದಳು.
ಕೈಗೆ ಬಳಿ ತೊಟ್ಟಳು.
ಕೈಗೆ ಬಳಿ ತೊಟ್ಟಳು.
ಕೈಗೆ ಬಳಿ ತೊಟ್ಟಳು.
ಕೈಗೆ ಬಳಿ ತೊಟ್ಟಳು.
ಗಿಲ್ಲು ಗಿಲ್ಲು ಮಾಡ್ಯಾಳು.
ಗಲ್ಲ ಗಲ್ಲ ಮಾಡ್ಯಾಳು.
ಗಿಲ್ಲು ಗಿಲ್ಲು ಮಾಡ್ಯಾಳು.
ಗೆಲ್ಲ ಗೆಲ್ಲ ಮಾಡ್ಯಾಳು.
ಹಿಂಗ ಹಿಂಗ ಮಾಡ್ಯಾಳು.
ಹಿಂಗ್ ಹಿಂಗ ಮಾಡ್ಯಾಳು.
ಹೆಂಗ ಹೆಂಗ ಮಾಡ್ಯಾಳು. ಹುಬ್ಬಳ್ಳಿಯ ನಿಂಗವ್ವ ಕೊಪ್ಪಳಕ್ಕೆ ಬಂದಳು.
ಹುಬ್ಬಳ್ಳಿಯ ನಿಂಗವ್ವ ಕೊಪ್ಪಳಕ್ಕೆ ಬಂದಳು.
ಮೂಗಿಗೆ ಮೂಗುತಿ ಕಟ್ಟಾಳು.
ಮೂಗಿಗೆ ಮೂರ್ತಿ ಕಟ್ಟಾಳು.
ಮೂಗಿಗೆ ಮೂಗುತಿ ಕಟ್ಟಾಳು.
ಮೂಗಿಗೆ ಮೂರ್ತಿ ಕಟ್ಟಾಳು.
ಹಿಂಗ್ ಹಿಂಗ್ ಮಾಡ್ಯಾಳು.
ಹಿಂಗ್ ಹಿಂಗ್ ಮಾಡ್ಯಾಳು.
ಹಿಂಗ್ ಹಿಂಗ್ ಮಾಡ್ಯಾಳು.
ಹಿಂಗ್ ಹಿಂಗ್ ಮಾಡ್ಯಾಳು.
ಹಿಂಗ್ ಹಿಂಗ ಮಾಡ್ಯಾಳು.
ಹಿಂಗ್ ಹಿಂಗ ಮಾಡ್ಯಾಳು.
ಹೆಂಗ ಹೆಂಗ ಮಾಡ್ಯಾಳು.
ಹೆಂಗ್ ಹೆಂಗ ಮಾಡ್ಯಾಳು.
ಹುಬ್ಬಳ್ಳಿಯ ನಿಂಗವ್ವ ಕೊಪ್ಪಳಕ್ಕೆ ಬಂದಳು.
ಹುಬ್ಬಳ್ಳಿಯ ನಿಂಗವ್ವ ಕೊಪ್ಪಳಕ್ಕೆ ಬಂದಳು.
ಕೈಗೆ ವಾಚ್ ಕಟ್ಟಾಳು.
ಕೈಗೆ ವಾಚ್ ಕಟ್ಟಾಳು.
ಕೈಗೆ ವಾಚ್ ಕಟ್ಟಾಳು.
ಕೈಗೆ ವಾಚ್ ಕಟ್ಟಾಳು.
ಹಿಂಗ್ ಹಿಂಗ್ ನೋಡ್ಯಾಳು.
ಹಿಂಗ್ ಹಿಂಗ್ ನೋಡ್ಯಾಳು.
ಹಿಂಗ್ ಹಿಂಗ್ ನೋಡ್ಯಾಳು.
ಹಿಂಗ್ ಹಿಂಗ್ ನೋಡ್ಯಾಳು.
ಹಿಂಗ್ ಹಿಂಗ ನೋಡ್ಯಾಳು.
ಹಿಂಗ್ ಹಿಂಗ ನೋಡ್ಯಾಳು.
ಹೆಂಗ್ ಹೆಂಗ ನೋಡ್ಯಾಳು.
ಹೆಂಗ್ ಹೆಂಗ ನೋಡ್ಯಾಳು.
ಹುಬ್ಬಳ್ಳಿಯ ನಿಂಗವ್ವ ಕೊಪ್ಪಳಕ್ಕೆ ಬಂದಳು.
ಹುಬ್ಬಳ್ಳಿಯ ನಿಂಗವ್ವ ಕೊಪ್ಪಳಕ್ಕೆ ಬಂದಳು.
ಸೊಂಟಕ ಪಟ್ಟಿ ಕಟ್ಟಾಳು.
ಸೊಂಟಕ ಪಟ್ಟಿ ಕಟ್ಟಾಳು.
ಹಿಂಗ್ ಹಿಂಗ್ ಮಾಡ್ಯಾಳು.
ಹಿಂಗ್ ಹಿಂಗ್ ಮಾಡ್ಯಾಳು.
ಹಿಂಗ್ ಹಿಂಗ್ ಮಾಡ್ಯಾಳು.
ಹಿಂಗ್ ಹಿಂಗ್ ಮಾಡ್ಯಾಳು.
ಹಿಂಗ್ ಹಿಂಗ ಮಾಡ್ಯಾಳು.
ಹಿಂಗ್ ಹಿಂಗ ಮಾಡ್ಯಾಳು.
ಹೆಂಗ ಹೆಂಗ ಮಾಡ್ಯಾಳು.
ಹೆಂಗ ಹೆಂಗ ಮಾಡ್ಯಾಳು.
ಹುಬ್ಬಳ್ಳಿಯ ನಿಂಗವ್ವ ಕೊಪ್ಪಳಕ್ಕೆ ಬಂದಳು.
ಹುಬ್ಬಳ್ಳಿಯ ನಿಂಗವ್ವ ಕೊಪ್ಪಳಕ್ಕೆ ಬಂದಳು.
ನಮಸ್ಕಾರ.
Clap, go!